ಇನ್ನೊಂದು ಎರಡು ಮೂರು ದಿನಕ್ಕೆ ಘೋಷಣೆ ಆಗ್ಬೋದು ಭಾರತೀಯ ಜನತಾ ಪಾರ್ಟಿಯ ನೇತೃತ್ವ ಯಾವ ನಿರ್ಧಾರವನ್ನು ತಗೊತಾರೆ ಅದಕ್ಕೆಲ್ಲದಕ್ಕೂ ಕೂಡ ನಾವು ಬಂದ ಬಹಳ ದೊಡ್ಡ ಪ್ರಮಾಣದ ಕೆಲಸ ಕಳೆದ ಹತ್ತು ವರ್ಷದಲ್ಲಿ ಎಲ್ಲರ ಕ್ಷೇತ್ರದಲ್ಲಾಗಿದೆ ನಮ್ಮ ಹೈವೇಗಳು ಇಂಪ್ರೂವ್ ಆಗಿದ್ದಾವೆ ರೈಲ್ವೆ ಲೈನ್ ಇಂಪ್ರೂವ್ ಆಗಿದೆ ವಿದ್ಯುತ್ ಇವತ್ತು ಅಮೃತ ರೈಲ್ವೆ ಸ್ಟೇಷನ್ಗಳು ನಮ್ಮ ಭಾಗಕ್ಕೆ ಬಂದಿದೆ ಅದರಲ್ಲಾಗಿದೆ ನಮ್ಮ ಉಡುಪಿ ಆಗಿದೆ ಚಿಕ್ಕಮಗಳೂರು ಆಗಿದೆ ಆರ್ ಎಫ್ ಅಲ್ಲಿ ರಸ್ತೆ ಬಂದಿದೆ ಪಿ ಎಂ ಜೆ ಎಸ್ ಆಗಿದೆ ನೀವು ಯಾವುದೇ ಹಳ್ಳಿಗೆ ಹೋದ್ರೂ ಕೂಡ ಶೇಕಡ ಎಂಬತ್ತು ತೊಂಬತ್ತರಷ್ಟು ಜನ ಒಂದಲ್ಲ ಒಂದು ರೀತಿಯ ಸೌಲಭ್ಯವನ್ನ ಅದು ಆಯುಷ್ಮಾನ್ ಕಾರ್ಡ್ ಇರ್ಬೋದು ಉಚಿತ ಅಕ್ಕಿ ಇರ್ಬೋದು ಅಥವಾ ಕಿಸಾನ್ ಸಮ್ಮಾನ್ ಯೋಜನೆ ಇರ್ಬೋದು ಬೆಳೆ ಇರ್ಬೋದು ಬೇರೆ ಬೇರೆ ಪಡ್ಕೊಂಡಿದ್ದಾರೆ ಕೊರೋನಾದಲ್ಲಿ ಅನುಕೂಲ ಆಗಿದೆ ಇದರ ಆಧಾರದಲ್ಲಿ ಅಭಿವೃದ್ಧಿಯ ಆಧಾರದಲ್ಲೇ ಕೇಳಬೇಕು ಆಗಿದೆ ಅದೇ ಆಧಾರದಲ್ಲಿ ನಮ್ಮ ಕ್ಷೇತ್ರದಲ್ಲೂ ನಾವು ಕರ್ನಾಟಕದಲ್ಲಿ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬರುತ್ತೆ ಇದು ನಮ್ಮ ವಿಶ್ವಾಸ ಮತ್ತೆ ಆ ವಿಶ್ವಾಸದ ಮೇಲೆನೆ ನಾವು ಮಾತಾಡ್ತಾ ಇದ್ದೀವಿ ಯಾಕಂದ್ರೆ ಮೋದಿ ಅವರನ್ನ ಇವತ್ತು ಕರ್ನಾಟಕ ಪ್ರೀತಿ ಮಾಡ್ತಾರೆ ಪದೇ ಪದೇ ಮೋದಿ ಇಲ್ಲಿ ಬಂದಿದ್ದಾರೆ ಅಭಿವೃದ್ಧಿ ಕೆಲಸ ಜೊತೆಗೆ ಬಂದಿದ್ದಾರೆ ಮೋದಿಯನ್ನ ಜನ ಇಷ್ಟಪಡ್ತಾ ಇದ್ದಾರೆ ಅದಕ್ಕಾಗಿ ಜನಕ್ಕೆ ಅನಿಸ್ಬಿಟ್ಟದೆ ಮೋದಿಯನ್ನು ಗೆಲ್ಲಿಸ್ಬೇಕು ದೇಶಕ್ಕೆ ಮೋದಿ ಬೇಕು ಇರುತ್ತೆ ರಾಜಕೀಯ ಗೆಲ್ಲುವ ಸೀಟ್ ಅನ್ನು ಎಲ್ಲರೂ ಕೇಳ್ತಾರೆ ಸೀಟ್ ಕೇಳುವಾಗ ಗೊಂದಲಗಳು ಹಾಗೆ ಆಗ್ತವೆ ಆ ಇತೆಯೋ ಚುನಾವಣೆಗೆ ಸಂಬಂಧ ಇರಲ್ಲ ಹೊಣೆಗೂ ನಮ್ಮ ಕೇಂದ್ರದ ಚುನಾವಣಾ ಮಂಡಳಿ ಯಾವ ನಿರ್ಧಾರ ತಗೊಂಡಿದೆ ಆ ನಿರ್ಧಾರಕ್ಕೆ ನಾವು ಬಂತು ಸ್ಪರ್ಧೆ ಮೇಡಮ್ ನಾನು ಸ್ಪರ್ಧೆ ಮಾಡೇ ಮಾಡ್ತೀನಿ